Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವಾಗ ಬಂದ 5:45 ಗಂಟೆ ಆಗೈತಿ. ಇವಾಗ ನಾನು 5:30ಗೆ, 5 ಗಂಟೆಗೆ ಎದ್ದೀನಿ. ಒಂದು ನಿಮಿಷ. ಇಲ್ಲಿ ನೋಡಿ, ಇಷ್ಟು ಚಪಾತಿ ಮಾಡೀನಿ. ಸೊ ಇಲ್ಲಿ ರೈಸ್ಗೆ ಇಟ್ಟೀನಿ. ಮತ್ತು ಇಲ್ಲಿ ಏನಪ್ಪ ಅಂತಂದ್ರೆ ಬಟಾಟೆ ಪಲ್ಯ ಮಾಡೋಕೆ ಬಟಾಟೆ ಮಾಡೀನಿ ಫ್ರೆಂಡ್ಸ್. ಇವನು ಇದ್ದಾನ ನನ್ನ ಜೋಡಿ. 5 ಗಂಟೆಗೆ. ಆರು ಮಲ್ಕೊಂಡಾನ, 7 ತನಕ ಮಲ್ಕೊತಾನೆ. ಇವಾಗ ಪಲ್ಯ ಮಾಡ್ತೀನಿ ಫ್ರೆಂಡ್ಸ್. ಪಲ್ಯ ಮಾಡಿ ಅವರಿಗೆ ಬುತ್ತಿ ಮಾಡ್ತೀನಿ. ಚಹಾ ಹಾಲು ತೊಗೊಂಬರ್ತಾರೆ. ಹಾಲು ತೊಗೊಂಬಂದ್ಬಳಿಕ ಚಹಾ ಮಾಡಿಕೊಡ್ತೀನಿ. ಸೊ ನೋಡಿ, ನನ್ನ ರೊಟೀನ್ ಈ ಥರ ಇರುತ್ತೆ. ಅಡುಗೆ ಮಾಡಿ ಹೊರಗಿನ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಅವ್ರು ಹೋಗುವಾಗನ ಕಸ ಗುಡಿಸ್ಕೊಳ್ಳೋದು, ಬಾಂಡೆ ತಿಕ್ಕೊಳ್ಳೋದು. ಬಾಂಡೆ ನೈಟು ತಿಕ್ಕಿರ್ತೀನಿ. ಇವಾಗ ಚಪಾತಿ ಅದು ಮಾಡಿರ್ತಾವಲ್ಲ ಫ್ರೆಂಡ್ಸ್, ಅವನ್ನ ತೊಗೊಂಬರ್ತೀನಿ. ಇವಾಗ ಫಟ್ ಫಟ್ ಅಂತ ಬಟಾಟೆ ಪಲ್ಯ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಒಂದು ವಿಸಿಲ್ ಕೂಗಿಸ್ಕೊಂಡಿದ್ದೆ ಬಟಾಟಿನ. ಚಪಾತಿ ಮಾಡೋಷ್ಟ್ರೊಳಗೆ ಬಟಾಟೆ ರೆಡಿ ಆಗುತ್ತಂತ. ಅಂದ್ರೆ ಕುದ್ಕೇರಿ ಅದು ಆರ್ತಂದ್ರೆ ಸೊಪ್ಪಿ ಸುಲ್ಯಾಕ ಅನುಕೂಲ ಆಗುತ್ತಂತ ಒಂದು ವಿಸಿಲ್ ಕೂಗಿಸ್ಕೊಂಡಿದ್ದೆ. ಇಲ್ಲಿ ಉಳ್ಳಾಗಡ್ಡೆ ಟಮಾಟಿನೂ ಕೊಯ್ದಿಟ್ಟಿದ್ನೆ ಫ್ರೆಂಡ್ಸ. ಇವಾಗ ಬಟಾಟಿನೂ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಏನಿಲ್ಲ, ಪಲ್ಯ ಇಷ್ಟು ಮಾಡೋದು ಫ್ರೆಂಡ್ಸ. ಇವಾಗ ಪಲ್ಯ ಕೂಡ ಒಗ್ಗರಣೆ ಹಾಕಾಕತ್ತೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಉಳ್ಳಾಗಡ್ಡೆ ಎಣ್ಣೆ ಹಾಕೀನಿ. ಸೊ ಇವಾಗ ಪಲ್ಯ ಕೂಡ ರೆಡಿ ಮಾಡ್ತೀನಿ. ಅದನ್ನೇನು ಕ್ಲಿಪ್ನ ತೊಗೊಳಕ್ಕೆ ಹೋಗಿಲ್ಲ, ಟೈಮ್ ಆಗುತ್ತೆ ಫ್ರೆಂಡ್ಸ್. ಬೆಳಗ್ಗೆ ಇನ್ನು ವಿಡಿಯೋ ಮಾಡ್ಕೊತ ಕುಂತೆ ಅಂದ್ರೆ ನಮ್ಮ ಮನೆಯವ್ರು ಬೈದು ಬಿಡ್ತಾರೆ. ಸೊ ಹಾಗಾಗಿ, ಯಾಕಂದ್ರೆ ಅಲ್ಲಿ ಟೈಮ್ ಟು ಟೈಮ್ ಹೋಗೋದಿರ್ತೈತೆ ಅವರು. ಮತ್ತು ಇವಾಗ ಪಲ್ಯ ರೆಡಿ ಆಯಿತು. ನಮ್ಮ ಮನೆಯವ್ರಿಗೆ ಹಿಂಗೆ ಅಳಕ್ ಪಲ್ಯ ನಡೆಯಲ್ಲ, ಗಟ್ಟಿನೇ ಬೇಕು. ಚಪಾತಿ ರೆಡಿ ಆದವು ಫ್ರೆಂಡ್ಸ್. ಈ ಕಡೆ ರೈಸ್ ಕೂಡ ರೆಡಿ ಆಗಾಕತ್ತೈತಿ. ಇವಾಗ ಬುತ್ತಿ ಕೊಟ್ಟು ಕಟ್ಟಿ ಚಹಾ ಮಾಡಿ ಕುಡಿದು ಹೋಗ್ತಾರೆ ಅವರು. ನೋಡ್ತಾ ಇರ್ಬೋದು, ಇಲ್ಲಿ ರೆಡಿ ಆಯಿತು ಅನ್ನ. ಕಳಿಸ್ಬೇಕು ಅಂತ ಬುತ್ತಿನ ತೊಳ್ಕೊಂಬಂದೆ. ಟಿಫನ್ ನೈಟೇ ತೊಳೆದಿರ್ತೀನಿ, ಸ್ವಲ್ಪ ಡಬ್ಬ ಹಾಕಿ ಒರೆಸಿದೆ. ಯಾಕಂದ್ರೆ ಈ ನೀರು ಇದ್ದವು ಅಂದ್ರೆ ಚಪಾತಿ ಮೆತ್ತಗಾಗ್ಬಿಡ್ತಾವೆ. ಹಂಗೆ ನೋಡ್ತಾ ಇರ್ಬೋದು, ಇಲ್ಲಿ ಹಾಲು ಕಾಯಕಿಟ್ಟೀನಿ ಫ್ರೆಂಡ್ಸ. ಹಾಲು ಕೂಡ ಕಾಯ್ತಾವೆ. ಹಾಲು ಕಾಯ್ತನ ಮುಂದೆ ಇರ್ತೀನಿ ಫ್ರೆಂಡ್ಸ್, ಇಲ್ಲಾಂದ್ರೆ ಉಕ್ಕಿ ಬಿಡ್ತಾವೆ. ಹಂಗಾಗಿ ಇವತ್ತು ಒಂದು ಸ್ವಲ್ಪ ನಿಮ್ಮೊಂದಿಗೆ ನಾನು ಒಂದು ಜೀವನ ಯಾವ ಥರ ಇರುತ್ತೆ ಅಂತಂದ್ರೆ ಫ್ರೆಂಡ್ಸ್, ಯಾರನ್ನ ಎಷ್ಟು ನಾವು ನಂಬಿದ್ರೂ ಕೊನೆಯದಾಗಿ ಮೋಸ ಮಾಡ್ತಾರೆ. ಸೊ ಇಲ್ಲಿ ನಮ್ಮ ಮನೆಯವರು ತೆಂಗಿನಕಾಯಿ ತೊಗೊಂಬಂದಿದ್ರು, ಅಲ್ಲೇ ಸುಲ್ಕೊಂಬಂದಿದ್ರು. ಅವನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡಿದೆ ಫ್ರೆಂಡ್ಸ್. ಜೀವನದೊಳಗೆ ಏನಪ್ಪ ಅಂತಂದ್ರೆ ಒಮ್ಮೆನೂ ಸಾಲ ಮಾಡೋಕೆ ಹೋಗಬಾರ್ದು. ಇದ್ರೆ ತಿನ್ನಬೇಕು, ಇಲ್ಲಾಂದ್ರೆ ಏನಂತಾರಲ್ಲ, ಖಾರ ನೀರ ತಿಂದ್ರೂ, ಒಂದು ಹೊತ್ತಿಗೆ ಉಪವಾಸ ಬಿದ್ರೂ ಸಾಲ ಮಾಡಲೇಬಾರ್ದು ಫ್ರೆಂಡ್ಸ್. ಸಾಲ ಮಾಡಿದ್ರಂತೂ ಜೀವನ ನರಕ ನರಕ ಅನುಭವಿಸ್ತೇವೆ. ಸೊ ಇವಾಗ ಇವನ್ನ ತೆಗ್ದಿಡ್ತೀನಿ ಫ್ರೆಂಡ್ಸ್. ಯಾಕೆ ಈ ಮಾತು ಹೇಳೀನಿ ಅಂತ ಕಂಪ್ಲೀಟಾಗಿ ವಿಡಿಯೋನ ನೋಡಿ.
ಬನ್ನಿ. ಒಂದು ವೇಳೆ ಸಾಲ ಮಾಡಿದ್ರೂ ಅದು ಮುಟ್ಟಿಸೋ ಅಂಥ ಕೆಪಾಸಿಟಿ ನಮಗಿತ್ತಂದ್ರೆ ನಾವು ಸಾಲ ಮಾಡಬೇಕು, ಇಲ್ಲಾಂದ್ರೆ ಮಾಡೋಕೆ ಹೋಗಬಾರ್ದು ಫ್ರೆಂಡ್ಸ. ಸೊ ಇವಾಗ ನಮ್ಮ ಪರಿಸ್ಥಿತಿನೂ ಅದೇ ಆಗೈತಿ. ನಾವೇನು ಬ್ಯಾರೆದಕ್ಕೆ ಏನು ಇನ್ವೆಸ್ಟ್ ಮಾಡಿ ಸಾಲ ಮಾಡಿಲ್ಲ, ಬಟ್ ನಮಗೋಸ್ಕರನೇ ಅದು ಲಾಭನೂ ಆಗೈತಿ. ಆದ್ರೆ ಇವಾಗ ಸಾಲ ತೀರಿಸುವಾಗ ಮಕ್ಳು ಅದಾವಲ್ಲ, ನಮ್ಮ ಮಕ್ಳು ಅದಾವಲ್ಲ ಫ್ರೆಂಡ್ಸ, ಯಾವುದೇ ಕೆಲಸ ಮಾಡೋಕ್ಕೂ ಆಗಾಕತ್ತಿಲ್ಲ. ಯಾಕಂತಂದ್ರೆ ಅಥರ್ವ ಭಾಳ ಅಂದ್ರೆ ಭಾಳ ಕಾಡಕತ್ತಾನ. ಮತ್ತೊಂದು ನಾವು ವಾಚ್ಮೆನ್ಕಿ ಮಾಡ್ಬೇಕಂದ್ರೆ ಇದೇ ಪರಿಸ್ಥಿತಿನೂ ಅಲ್ಲಿನೂ ಬರುತ್ತೆ. ಮಕ್ಕಳು ಭಾಳ ಹೈರಾಣ ಆಗಾಕತ್ತಿದ್ರು. ಹೆಂಗೋ ಹಂಗೆ ಇದು ಹೈರಾಣ ಆದ್ರೂ ಇರಲಿ, ಇದೊಂದು ಮಾಡಬೇಕು ಅಂತ ದೃಢ ನಿರ್ಧಾರ ಮಾಡಿ ನಾವು ಮಾಡಾತಿದ್ವಿ. ಆದ್ರೆ ಅವರು ಡಬಲ್ ಗೇಮ್ ಆಟ ಆಡಿದರು. ಇಂಥ ಜನರು ಇರ್ತಾರಾ ಅಂತ ಅನ್ಸಾಕತ್ಬಿಟ್ಟೈತಿ ಫ್ರೆಂಡ್ಸ. ಎಂಥ ಹೊಲಸು ಜನ ಅದಾರಂತ ಅಂದ್ಕೇರಿ ಭಾಳ ಅಂದ್ರೆ ಭಾಳ ಸಿಟ್ಟು ಬಂತು. ಏನು ಮಾಡೋಕ್ಕಾಗಲ್ಲ. ಅವ್ರದ್ದು ನಮ್ಮ ಓನರ್ ಆ ಥರ ಅವರೆಲ್ಲ ಹಂಗೆ ಮಾತಾಡ್ತಾರೆ ಫ್ರೆಂಡ್ಸ. ಇವಾಗ ಸಡನ್ಲಿ ಅವ್ರು ಬಿಡು ಅಂದಿದ್ದೇನು ನಮಗೇನು ಇದು ಆಗಿಲ್ಲ ಫ್ರೆಂಡ್ಸ್. ಸಡನ್ಲಿ ಇವಾಗಿಂದ ಇವಾಗೇ ಮನೆ ಖಾಲಿ ಮಾಡಿರಿ ಅಂತಂದ್ರೆ ಇವಾಗ ಎರಡು ಮಕ್ಕಳು ತೊಗೊಂಡು ಎಲ್ಲಿ ಹೋಗ್ತಾರೆ ಅವರು, ಎಲ್ಲಿ ಏನು ಮಾಡ್ತಾರೆ, ಒಂದಿಷ್ಟು ವಿಚಾರ ಮಾಡಲ್ಲ ಫ್ರೆಂಡ್ಸ್. ಒಬ್ರೊಬ್ರು ಈ ಥರ ಇರ್ತಾರೆ. ನಮ್ಮದು ಫಸ್ಟ್ ನಾವು ವಾಚ್ಮೆನ್ಗೆ ಇದ್ವಲ್ಲ ಫ್ರೆಂಡ್ಸ, ಅಲ್ಲಿ ಅಂತೂ ಬಂಗಾರದಂಥ ಏನಂತಾರಲ್ಲ ಸಾಹೇಬ್ರು ಸಿಕ್ಕಿದ್ರು. ಅಂಥವ್ರು ಸಿಗೋದು ಏನಂತಾರಲ್ಲ ಅಪರೂಪ ಅಂತ ಹೇಳ್ತೀನಿ. ಇವಾಗ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ, ಬಿಡೋ ಪರಿಸ್ಥಿತಿ ಬಂದೈತಿ, ಬಿಡ್ತೇವೆ. ನಮ್ಮ ಮನೆಯವ್ರು ಆಲ್ರೆಡಿನೂ ನೋಡೋಕೆ ನೋಡ್ಕೊಂಬರ್ತೀನಿ ಅಂತ ಅಂದಾರ. ನೋಡೋಣ ಫ್ರೆಂಡ್ಸ ಏನಾಗುತ್ತೆ, ನೋಡೋಣಂತಲ್ಲ ಬಿಡತ್ತೀವಿ. ಹಾಗಾಗಿ ವಿಡಿಯೋನ ಜಾಸ್ತಿ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ. ವಾಯ್ಸ್ ಭಾಳ ಗಾಳಿ ಹಚ್ಚಿದ್ನೆ, ಹಾಗಾಗಿ ವಾಯ್ಸ್ ಓವರ್ ಕೊಟ್ಟೀನಿ.
ಕೊಂಡಿದ್ದ ಮಾತಾಡಕತ್ತಾನೆ ಇದ್ದ ಫ್ರೆಂಡ್ಸ. ಸ್ವಲ್ಪ ಸಾಲ ಐತಿ, ಹಾಗಾಗಿ ನಾವು ವಾಚ್ಮೆನ್ಕಿ ಮಾಡಲೇಬೇಕು. ನೋಡಿ, ಇವಾಗ ನೋಡಿ ಬಂದಾರ ನಮ್ಮ ಮನೆಯವರು. ಅಲ್ಲಿ ಯಾವಾಗಂತ ಇನ್ನೂ ಪತ್ರಾದ್ದು ಸೆಡ್ ಹಾಕಿಲ್ಲಂತ. ಸೊ ಹಂಗೆ ಹಾಕೋಣ ನಾನು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಫ್ರೆಂಡ್ಸ, ಇವಾಗ ಸ್ವಲ್ಪ ಇವತ್ತು ಮೂಡ್ ಔಟ್ ಆದಂಗೆ ಆಯಿತು. ಅವ್ರು ಒಮ್ಮೆಲೆ ಸಡನ್ಲಿ ಇವತ್ತೇ ಬಿಡು, ಸಂಜೆಗೆ ಬಿಡು ಅಂತಂದ್ರು. ಒಮ್ಮೆಲೆ ರೂಮ್ ಎಲ್ಲಿ ಸಿಗಬೇಕು ಫ್ರೆಂಡ್ಸ್? ಮಕ್ಕಳು ತೊಗೊಂಡು ಎಲ್ಲಿ ಹೋಗ್ಬೇಕು ನಾವು? ಹಾಗಾಗಿ ಸ್ವಲ್ಪ ವಾದ ವಿವಾದ ನಡೀತು. ಅದಕ್ಕೆ ನಾಳೆಗೆ ಒಂದಿನ ಹೇಳ್ಕೊಂಡೇವಿ. ಎಲ್ಲರೂ ಸಿಕ್ತಂದ್ರೆ ಹೋಗ್ತೇವೆ ಫ್ರೆಂಡ್ಸ್, ಖಂಡಿತವಾಗ್ಲೂ ಹೋಗ್ತೇವೆ, ನಾವೇನು ಇರಂಗಿಲ್ಲ. ಡಬಲ್ ಗೇಮ್ ಆಟ ಆಡಿಬಿಟ್ರು ಫ್ರೆಂಡ್ಸ್. ಹೇಳ್ಬೇಕಂದ್ರೆ ಮೂರು ಜನ ಮಾಲಕರು, ಇಬ್ಬರು ಡಬಲ್ ಗೇಮ್ ಮಾಡಿಬಿಟ್ರು. ಇರಲಿ, ಅವ್ರದ್ದು ಮನೆ, ಅವ್ರು ಡಬಲ್ ಗೇಮ್ ಆಡೋರು. ಇಂಥ ಜನನೂ ಇರ್ತಾರ ಅಂತ ಅಂದ್ಕೊಂಡಿದ್ದಿಲ್ಲ. ನಮ್ಮ ಮುಂದೆ ಒಂಥರ ಇದ್ದು, ನಮ್ಮ ಮುಂದೆ ಒಂಥರ ಇದ್ದು, ಆಮೇಲೆ ನಮ್ಗೆ ಕೆಟ್ಟ ಮಾಡಿ ಅವರಿಬ್ಬರು ಒಂದಾಗಿದ್ರು. ಇರಲಿ. ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ಮನೆಯವರು ಏನಂತಾರಲ್ಲ ಬಂದು ಅವ್ರ ಮಾತಾಡ್ಕೊತ ಕುಂತಿದ್ರು. ಸೊ ಇವಾಗ ಇಲ್ಲಿ ಏನೋ ತೊಗೊಂಬರ್ತೀನಿ ಅಂತ ಹೋಗ್ಯಾರ. ರೈಸ್ ಮಾಡೀನಿ ಇವತ್ತು. ನನಗೆ ಅಡುಗೆ ಮಾಡೋಕೆ ಅಷ್ಟೊಂದು ಮನಸ್ಸಿಲ್ಲ. ಹಾಗಾಗಿ ಏನು ತೊಗೊಂಡು ರೈಸ್ ಮಾಡೀನಿ, ಸಾಂಬಾರು ಏನಾರ ಮಾಡಿ ಊಟ ಮಾಡಿ ಮಕ್ಕೋತೀವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ವಲ್ಪ ಇತ್ತು. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye, love you.
Keep supporting. ಇವತ್ತೇ ಈ ಮನೆಯೊಳಗೆ ಲಾಸ್ಟ್ ವಿಡಿಯೋ ಫ್ರೆಂಡ್ಸ್. ನಾ ಇಷ್ಟಪಟ್ಟಿದ್ದು ಯಾವುದೂ ಸಿಗಲಿಲ್ಲ. ನಾ ಇಷ್ಟಪಟ್ಟು ಇರ್ಬೇಕನ್ನೋದು ನನ್ನ ಅಷ್ಟೊಂದು ಏನಂತಾರೆ, ಸಿಗಂಗಿಲ್ಲ ಫ್ರೆಂಡ್ಸ್. ಅದಕ್ಕೆ ಯಾವುದನ್ನ ಅತಿಶಯ ಇಷ್ಟಪಡಕ್ಕೆ ಹೋಗ್ಬಾರ್ದು. Okay, bye friends, good night ಎಲ್ರಿಗೂ.